Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಈ ಬಟಾಟೆ ಒಂದು 3 ಬಟಾಟೆ ತಗೊಂಡೆ. ನಾನು ಇದರದ್ದು ಆಲೂ ಬೈಟ್ಸ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಮಕ್ಕಳಿಗಂತೂ ಸ್ನ್ಯಾಕ್ ಐಟಮ್ ಆಗಿ ಶಾಲೆಯಿಂದ ಬರುವಾಗ ತುಂಬ ರುಚಿ ಆಗ್ತದೆ, ಎಲ್ಲರಿಗೂ ಸಹ ತುಂಬ ರುಚಿ ಆಗ್ತದೆ ಫ್ರೆಂಡ್ಸ್ ಇದು. ಹಾಗೆ ಇದನ್ನು ನಾವು ಸಿಪ್ಪೆ ತೆಗಿಯೋಕ್ಕಿಂತ ಫ್ರೆಂಡ್ಸ್ ಒಂಚೂರು ಈ ದರ್ಗ ನೆಲದಲ್ಲಿ ಹೀಗೆ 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 ತಿಕ್ಕಿ ತೆಗೆದ್ರೆ ನಮ್ದು ಇದರದ್ದೆಲ್ಲ ನಮಗೆ ಪೋಷಕಾಂಶಗಳು ನಮಗೆ ಸಿಕ್ಕುತ್ತೆ ಫ್ರೆಂಡ್ಸ್. ಯಾವಾಗಲೂ ಪೀಲ್ ಮಾಡಿದ್ರೆ ಪೂರ ಅದ್ರ ಸತ್ವ ಪೂರ ಹೋಗುತ್ತೆ. ಹಾಗೆ ಒಂಚೂರು ಕ್ಲೀನ್ ಮಾಡ್ಕೊಂಡು ಬರ್ತೇವೆ ಫ್ರೆಂಡ್ಸ್ ಇದನ್ನು ಫಸ್ಟಿಗೆ. ನೋಡಿ ಫ್ರೆಂಡ್ಸ್, ಹೀಗೆ ದರ್ಗ ನೆಲದಲ್ಲಿ ಒಂಚೂರು ಹೀಗೆ ಹೀಗೆ ಮಾಡಿ ತಗೊಂಡೆ ನೋಡಿ, ಹೀಗೆ ಇದ್ದರೆ ಸಾಕು ನಮಗೆ. ಇದನ್ನೊಂದು ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು 4 ಕಪ್ಪು ನೀರು ಗೊದಿಕ್ಕೆ ಇಟ್ಕೊಂಡಿದ್ದೆ. ಇದಕ್ಕೆ ಹಾಕೊಂಬ ಇದನ್ನು. ನಾವು ಹೆಚ್ಚು ಬೇಯಿಸಬಾರ್ದು ಫ್ರೆಂಡ್ಸ್, ಒಂದು 2-3 ನಿಮಿಷ ಬೇಯಿಸಿದರೆ ಸಾಕು. ಸರಿ ಬೇಯಿಸಿದರೆ ಮತ್ತು ಸರಿ ಹಿಟ್ಟು ತಗೊಳ್ತದೆ, ಆಗ ನಮ್ಮದು ಒಳ್ಳೆ ಗರಿಗರಿ ಆತಿಲ್ಲ, ಕ್ರಿಸ್ಪಿ ಆಗೋದಿಲ್ಲ ಆಲೂ ಬೈಟ್ಸ್. ನೋಡಿ ಫ್ರೆಂಡ್ಸ್, ಒಂಚೂರು ಮುಚ್ಚಿಡುವ. ಇನ್ನು ನೋಡಿ ಫ್ರೆಂಡ್ಸ್, ಎಲ್ಲ ಹೀಗೆ ಸ್ಟಾರ್ಚ್ ಬರುವಾಗ ಸಾಕು, ಹೆಚ್ಚು ಬೇಯಿಸೋದೇ ಬೇಡ. ಇದನ್ನೀಗ ಅಂದರೆ ಸರಿ ಗಟ್ಟಿಯೇ ಇರಬೇಕು, ಬೇಯಿಸಿದರೆ ಸರಿ ಸಾಫ್ಟ್ ಆಗುತ್ತದೆ. ಅದಕ್ಕೆ ತೆಗೆದು ಬಿಡುವ ಇದನ್ನು ನೀರಿಂದ. ನೋಡಿ ಫ್ರೆಂಡ್ಸ್, ನಾವು ಈ ಬೇಯಿಸಿ ಸಿಪ್ಪೆ ತೆಗೆದ್ರೆ ಇದರದ್ದೆಲ್ಲ B6, vitamin C ಮತ್ತು ಮಲಬದ್ಧತೆಗೆ ಸಹ ಒಳ್ಳೆಯದು ಫ್ರೆಂಡ್ಸ್. ಈ ಅಂಶ ನಮಗೆ ಸಿಪ್ಪೆ ಅಡಿ ಇದ್ದದ್ದು. ನಾವು ಪೀಲರಲ್ಲಿ ತೆಗೆದ್ರೆ ಪೂರ ಅದ್ರ ಸತ್ವ ಪೂರ ಹೋಯಿ ಮತ್ತೇನಿಲ್ಲ ಫ್ರೆಂಡ್ಸ್, ಅದರಲ್ಲಿ ಬರೀ ಗ್ಲುಕೋಸ್ ಮಾತ್ರ ಇರೋದು ಅದರಲ್ಲಿ. ಮತ್ತು ನಮಗೆ ವೆಯ್ಟ್ ಲಾಸ್ ಮಾಡೋಕ್ಕೆ, ಕೂದಲು ರಕ್ಷಣೆಗೆ, ಸ್ಕಿನ್ ರಕ್ಷಣೆಗೆ ಎಲ್ಲ ಸಹ ಒಳ್ಳೆ ಫ್ರೆಂಡ್ಸ್. ಅದಕ್ಕೆ ಮುಖಕ್ಕೆ ಸಹ ಹಚ್ಕೊಳ್ಳೋದು ಅದಕ್ಕೆ ಫ್ರೆಂಡ್ಸ್. ಮುಖಕ್ಕೆ ಸಹ ಹಾಗೆ ನಾವು ಫುಲ್ಲು ಪೀಲರಲ್ಲಿ ತೆಗೆದು ಹಚ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ಫ್ರೆಂಡ್ಸ್. ಆ ಸಿಪ್ಪೆ ಅಡಿಯಲ್ಲೇ ಪಟ್ಟನೆ ಅದರಡಿಯೇ ಇರುವುದದು. ಹಾಗೆ ನೋಡಿ, ನಾನು ಅದಕ್ಕೆ ಸಿಪ್ಪೆ ಬೇಯಿಸಿ ಸಿಪ್ಪೆ ಪೀಲರಲ್ಲಿ ಸಿಪ್ಪೆ ತಗೊಂಡಿಲ್ಲ. ಇದನ್ನೀಗ ಹೀಗೆ ತುರ್ಬಣೆಯಲ್ಲಿ ತುರ್ಕೊಂಬ ಹೀಗೆ. ನೋಡಿ ಫ್ರೆಂಡ್ಸ್, ಪೂರ ತುರಿದು ಇಟ್ಕೊಂಡಿದೆ. ಇದಕ್ಕೆ ಈಗ ಒಂಚೂರು ಅರಿಶಿನ ಹಾಕಂತೆ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು, 1-2 ಕಪ್ಪು ಕಾರ್ನ್ಫ್ಲೋರ್ ಹಿಟ್ಟು, 1 ಕಪ್ಪು ಅಕ್ಕಿ ಹಿಟ್ಟು, 1 ಚಮಚ ಫಸ್ಟ್ ಖಾರಕ್ಕೆ ಬೇಕಾದಷ್ಟು ಮೆಣಸು ನೋಡಿ, ಚೂರು ಗರಂ ಮಸಾಲ ಫ್ರೆಂಡ್ಸ್. ಚಾಟ್ ಮಸಾಲೆ ಇದ್ದರೆ ಅದು ಹಾಕ್ಕೊಳ್ಬೋದು, ಹೈ ಕ್ಲಾಸ್ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು ಕತ್ತರಿಸಿದ್ದು, ಬೇವಿನೆಲೆ. ನಾವು ಸರಿ ಬೇಯಿಸಿದರೆ ಅದು ಸರಿ ಹಿಟ್ಟು ತಗೊಳ್ತಾಗ ನಮ್ಮದು ಅಷ್ಟು ಲಾಯಕ ಆಗೋದಿಲ್ಲ ಫ್ರೆಂಡ್ಸ್. ಸಮ ಬೇಯಿಸ್ಕೊಂಡ್ರೆ ಹಿಟ್ಟು ಮಸ್ತ್ ಹಿಡಿದ್ರೆ ನಮ್ಮದು ಆಲೂ ಬೈಟ್ಸ್ ಅಷ್ಟು ರುಚಿ ಆಗೋದಿಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ಚೂರಿ ಹಾಕೊಂಡು ನಮ್ಮ ಸಾಧಾರಣ ಚಪಾತಿ ಹಿಟ್ಟಿಗೆ ಕಲ್ಸ್ಕೊಂಬ ಇದನ್ನು ಫ್ರೆಂಡ್ಸ್. ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕೋಕೆ ನೆನಪೈತಿ, ಈಗ ಹಾಕಂತ ಇದ್ದೆ. ಪುನಃ ಒಂದ್ಸಲ ಮಿಕ್ಸ್ ಮಾಡ್ಕೊಂತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಲೂ ಬೈಟ್ಸ್ ಹೀಗೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಿಟ್ಟು ಕರೆಕ್ಟಾಗಿದೆ ನನಗೆ. ನಿಮಗೆಲ್ಲ ಸ್ವಲ್ಪ ನೀರಿಟ್ಟರೆ, ನೀರಾದರೆ ಇನ್ನೊಂಚೂರು ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲೋರ್ ಹಿಟ್ಟು ಯಾವ್ದು ಬೇಕಾದ್ರೆ ಹಾಕ್ಕೊಳ್ಬೋದು ಫ್ರೆಂಡ್ಸ್. ಕಾರ್ನ್ಫ್ಲೋರ್ ಆದಷ್ಟು ಕಾರ್ನ್ಫ್ಲೋರ್ ಹಿಟ್ಟು ಹಾಕಿದರೆ ಲಾಯ್ಕ್ ಆಗೋದು. ಚಾಟ್ ಮಸಾಲೆ ಹಾಕಿದ್ರೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಬೇವಿನೆಲ್ಲ ಸರಿ ಹಾಕ್ಕೊಂಡ್ರೆ ತುಂಬ ರುಚಿಯಾಗುತ್ತೆ, ಆರೋಗ್ಯಕ್ಕೆ ಸಹ ಒಳ್ಳೆಯದಲ್ಲ. ನೋಡಿ ಫ್ರೆಂಡ್ಸ್, ಮತ್ತು ಇದನ್ನೆಲ್ಲ ಮಾಡಿ ಒಂದು ಹೀಗೆ ಡಬ್ಬಿಗೆ ಹಾಕ್ಕೊಂಡು ಮುಚ್ಚಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಬಿಸಿ ಬಿಸಿಯಾಗಿ ಮಕ್ಕಳು ಬರುವಾಗ ಸಹ ಬಿಸಿ ಬಿಸಿಯಾಗಿ ಸಾಸ್ ಹಾಕಿ ಕೊಟ್ಟರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ ಸಹ ತುಂಬ ಇಷ್ಟ ಆಗುತ್ತೆ. ಬೇರೆ ಅಂಗಡಿಯಿಂದೆಲ್ಲ ಬೇಕಂತ ಅಂಗಡಿ ಐಟಮ್ ಎಲ್ಲ ಸಹ ಬೇಕಂತ ಹೇಳುವುದೂ ಇಲ್ಲ. ಹೀಗೆ ನಾವು ಬಿಸಿ ಬಿಸಿ ಮಾಡಿಕೊಟ್ರೆ ಮಕ್ಕಳು. ನೋಡಿ ಫ್ರೆಂಡ್ಸ್, ಎಣ್ಣೆಗೆ ಹಾಕೊಂಬ ಇದನ್ನೀಗ ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೆ. ಎಣ್ಣೆಗೆ ಹಾಕೊಂಬ. ಇದನ್ನು ತಕೊಂಬ. ನೋಡಿ ಫ್ರೆಂಡ್ಸ್, ಆಲೂ ಬೈಟ್ಸ್ ರೆಡಿಯಾಗಿದೆ. ಇದಿಷ್ಟು ಪುನಃ ಮಾಡ್ಕೊಂಡಿದ್ದೆ, ನಾನೀಗ ಮಾಡೋದಿಲ್ಲ. ಇದನ್ನು ಹೀಗೆ ಫ್ರಿಜ್ಜಲ್ಲಿ ಇಟ್ಕೊಂಡು ಬಿಡ್ತೇನೆ ಫ್ರೆಂಡ್ಸ್. ಯಾರು ನೆಂಟರು ಬರುವಾಗ ಅಥವಾ ಯಾರು ಮಕ್ಕಳು ಬರುವಾಗ ಮಾಡಿಕೊಟ್ರೆ ಬಿಸಿ ಬಿಸಿ ಇದು ಬಿಸಿ ಬಿಸಿಯೇ ತಿನ್ನೋ ಖುಷಿ ಫ್ರೆಂಡ್ಸ್. ಇದನ್ನು ಹೀಗೆ ಫ್ರಿಜ್ ಒಳಗೆ ಇಟ್ಟುಬಿಡ್ತೇನೆ ನಾನು ಹೀಗೆ. ನೋಡಿ, ಹೀಗೆ ಹಾಕ್ಕೊಂಡು ಎಲ್ಲ ನೋಡಿ ಫ್ರೆಂಡ್ಸ್, ಹೀಗೆ ಚಟ್ನಿ ಒಟ್ಟಿಗೆ ಸಹ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಸಾಸ್ ಒಟ್ಟಿಗೆ ಅಂತೂ ತುಂಬ ಲೈಕ್ ಆಗುತ್ತೆ. ಸಾಸ್ ಇಲ್ಲ ನನ್ನ ಹತ್ರ, ನಾನು ಹೀಗೆ ಟೇಸ್ಟ್ ಮಾಡ್ತೇನೆ ಒಂಚೂರು. ನೋಡಿ ಫ್ರೆಂಡ್ಸ್, ತುಂಬ ಗರಿ ಗರಿಯಾಗಿದೆ. ಅಂದರೆ ಒಂಚೂರು ಅಕ್ಕಿ ಹಿಟ್ಟು ಹಾಕಿದ್ದೇವಲ್ಲ, ಹಾಗೆ ಕಾರ್ನ್ಫ್ಲವರ್ ಅಕ್ಕಿ ಹಿಟ್ಟು ಹಾಕಿದ್ರಿಂದ ಹೈ ಕ್ಲಾಸ್ ಟೇಸ್ಟ್ ಫ್ರೆಂಡ್ಸ್. ಮತ್ತು ಗರಂ ಮಸಾಲ, ಚಾಟ್ ಮಸಾಲ ಹಾಕಿದ್ರೆ ಸಹ ಇನ್ನೂ ಟೇಸ್ಟ್ ಆಗ್ಬೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿಯಾಗಿದೆ. ಮಕ್ಕಳಿಗೆಲ್ಲ ಬರುವಾಗ ಸಾಯಂಕಾಲ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಇದು ಸಾಸ್ ಹಾಕಿ ತಿನ್ನೋಕ್ಕೆ. ನೋಡಿ, ಈ ಡಬ್ಬಿಗೆ ಹಾಕಿ ಇಟ್ಕೊಂಡಿದೆ. ಇದನ್ನೀಗ ಫ್ರಿಜ್ಜಲ್ಲಿ ಇಟ್ಬಿಡ್ತೇನೆ ನಾನು. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಬೇಡಿ. Thank you.